ಆ, ನಿನ್ನೆ ತಾನೇ ಕಾಟೇರ ಸಿನಿಮಾದ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ನಡೆದಿತ್ತು. ಆ ಸಂದರ್ಭದಲ್ಲಿ ದರ್ಶನ್ ಅವರು ಟೈಟಲ್ ರಿಜಿಸ್ಟ್ರೇಷನ್ ಬಗ್ಗೆ ಕೆಲವೊಂದು ಕ್ಲಾರಿಟಿಯನ್ನು ಕೊಟ್ಟಿದ್ರು. ನಿಜವಾಗ್ಲೂ ಈ ಟೈಟಲ್ ಯಾರ ಹೆಸರಲ್ಲಿದೆ ಅನ್ನೋದನ್ನು ಚೇಂಬರ್ ಅಧ್ಯಕ್ಷರಾದ ಎನ್ ಎಂ ಸುರೇಶ್ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸರ್ ಸರ್ ನಿನ್ನೆ ಆದಿರೋ ಆಗಿರುವಂಥ ಕಾಂಟ್ರವರ್ಸಿ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಕಾಂಟ್ರವರ್ಷಿಯಲ್ ಅದು ಅದೊಂದು ಇಶ್ಯೂ ಅಷ್ಟೇ, ಸಣ್ಣ ಸ್ಮಾಲ್ ಇಶ್ಯೂ ಅಷ್ಟೇ. ಅದು ಕಾಟೇರ ಸಿನಿಮಾನ ಯಾರು ಯಾರ್ದು ಟೈಟ್ಲು ಅನ್ನೋದು ಒಂದು ವಿವಾದ. ಸಿನಿಮಾ ರಿಲೀಸ್ ಆಗಿದೆ, ಐವತ್ತು ದಿನ ಓಡಿದೆ, ಸಕ್ಸಸ್ಫುಲ್ ಆಗಿದೆ, ಜನ ಎಲ್ಲ ಮನ್ನಣೆ ಕೊಟ್ಟಿದ್ದಾರೆ, ದರ್ಶನ್ ಅವರು ಅಭಿನಯ ಒಪ್ಕೊಂಡಿದ್ದಾರೆ. In between this controversy why it has created ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ಇದ್ರ ಪ್ರಕಾರ, ವಾಣಿಜ್ಯ ಮಂಡಳಿ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ, ನಮ್ಮ ಅಕೌಂಟ್ಸ್, ನಮ್ಮ ರೆಕಾರ್ಡ್ಸ್ ಪ್ರಕಾರ ಕಾಟೇರ ಸಿನಿಮಾನ ಫಸ್ಟ್ ರಿಜಿಸ್ಟ್ರೇಷನ್ ಮಾಡೋದು ಉಮಾಪತಿಯವರು ಎರಡು ಸಾವಿರದ ಹದಿನೇಳರಲ್ಲಿ ರಿಜಿಸ್ಟರ್ ಮಾಡಿಸಿದ್ರು. ಎರಡು ಸಾವಿರದ ಹದಿನೇಳು ರಿಜಿಸ್ಟರ್ ಮಾಡಿದಾಗ ಅದಾದಮೇಲೆ ಒಂದು ವರ್ಷ ಆದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಅದೇ ಸೇಮ್ ಕಾಟೇರ ಸಿನಿಮಾ ಟೈಟಲ್ನ ಎಮ್ ಜಿ ರಾಮಮೂರ್ತಿಯವ್ರ ಬ್ಯಾನರ್ ರಿಜಿ ಟ್ರಾನ್ಸ್ಫರ್ ಮಾಡಿದರು. ಅಂದರೆ that ownership has been transfer from Umapathy to M G Ramamurthy. ಯಾವಾಗ? ಎರಡು ಸಾವಿರದ ಹದಿನೆಂಟಕ್ಕೆ, ಹದಿನೈದು ಹನ್ನೆರಡು ಎರಡು ಸಾವಿರದ ಹದಿನೆಂಟಕ್ಕೆ ಆ ಟೈಟ್ಲು ಉಮಾಪತಿಯವರಿಂದ ಎಮ್ ಜಿ ರಾಮಮೂರ್ತಿ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ಅಲ್ಲಿ ಅದು that ends the matter. ಆ ಟೈಟ್ಲಿಗೂ ಅವ್ರಿಗೆ ಸಂಬಂಧನೇ ಇಲ್ಲ ಉಮಾಪತಿ ಅವರಿಗೆ. But he's also good producer, ಅದ್ರಲ್ಲಿ ಡೌಟ್ ಇಲ್ಲ. ಒಂದು ಸಲ ಓನರ್ಶಿಪ್ ಕೊಟ್ಮೇಲೆ automatically he becomes the owner. M G Ramamurthy ಅದಾದ ಐದು ವರ್ಷ ಆದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಲ್ಲಿ ಎಗೈನ್ ಸೇಮ್ ಟೈಟಲ್ನ ಅವರು ರಾಕ್ಲೈನ್ ಬ್ಯಾನರ್ ಶಿಫ್ಟ್ ಮಾಡ್ತಾರೆ. ಅಲ್ಲಿ ಯಾರು ಓನರ್ ಆಗ್ತಾರೆ ತಾವು ಹೇಳಿ? Rockline owner. Automatic ownership transfer of one person to person ಅಷ್ಟೇ, ಒಂದು ಪ್ರಾಪರ್ಟಿ ಸೇಲ್ ಮಾಡ್ದಂಗೆ. This that that property belongs to Umapathi ಇರ್ಬೋದು. ಉಮಾಪತಿ ಏನು ಮಾಡಿದ್ರು, ಅದನ್ನು ಅವ್ರ ಹೆಸರು ಟ್ರಾನ್ಸ್ಫರ್, ಅಲ್ಲಿಂದ ಅಲ್ಲಿ ಟ್ರಾನ್ಸ್ಫರ್ ಆಯಿತು. ಅದರಿಂದ ಈ ವಿವಾದನ ಇಲ್ಲಿಗೆ ಅಂತ್ಯಗೊಳಿಸಿ, ಇದು ಅಬ್ಸಲ್ಯೂಟ್ ಓನರ್ ಕಾಟೇರದು ಅಬ್ಸಲ್ಯೂಟ್ ಉಮಾಪತಿ, ಉಮಾಪತಿಯರಾದಮೇಲೆ ರಾಮಮೂರ್ತಿ, ರಾಮಮೂರ್ತಿ ಆದಮೇಲೆ ಇವರು ರಾಕ್ಲೈನವರು, ಅಲ್ಲಿಗೆ ಆಯಿತು ಅಷ್ಟೇ. ನಮ್ಮ ರೆಕಾರ್ಡ್ ಪ್ರಕಾರ ಮಾತಾಡಬೇಕಾಗಿತ್ತು. ನನ್ನ ಅನಿಸಿಕೆ, ನನ್ನ ಅನುಭವದ ಪ್ರಕಾರ ಇದು ಒಂದು ದೊಡ್ಡ ಒಳ್ಳೆ ಸಿನಿಮಾ ಹಿಟ್ಟಾಗಿದೆ. ಹಿಟ್ಟಾದ ಮೇಲೆ ಅದಕ್ಕೆ ಸಾಕಷ್ಟು ಜನ ಮನ್ನಣೆ ಹೊಂದಿದೆ, ಜನ ಅಭಿಪ್ರಾಯ ಇದೆ, ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಿದೆ. ಅದರಿಂದ ಅವರಿಗೆ ಇಲ್ಲಿಗೆ ಈ ವಿಚಾರನ ಅಂತ್ಯ ಮಾಡಿ ಕ್ಲೋಸ್ ಮಾಡಿ, ಅದ್ಯಾಕೆ ಇಷ್ಟೊಂದು ರಿಫ್ಟ್ ಆಗ್ತಾಯಿದೆ ಅಂತ ನನಗಂತೂ ಗೊತ್ತಿಲ್ಲ. ಉಮಾಪತಿಯವರು ದೊಡ್ಡ ಪ್ರೊಡ್ಯೂಸರು, ಇವರು ದೊಡ್ಡ ಪ್ರೊಡ್ಯೂಸರ್, ರಾಕ್ಲೈನ್ರು ಕೂಡ ದೊಡ್ಡ ಪ್ರೊಡ್ಯೂಸರು, ತರುಣ್ ಸುಧೀರ್ ಕೂಡ very big director. is already approved in Robert ಅವರೇ ಅವರೇ ಮಾಡಿದ್ದು, ಇದನ್ನು ಅವರೇ ಮಾಡಿದ್ದು. This controversy why it has happen ಅನ್ನೋದು ಅವರಿಗೆ ಗೊತ್ತು ಅಷ್ಟೇ ಹೊರತು ನಮಗೆ ಗೊತ್ತಿಲ್ಲ. ನಮ್ಮ ಪ್ರಕಾರ as per our available records ನಾವು as on date Kaatera title ಒಂದು ರಾಕ್ಲೈನ್ ವೆಂಕಟೇಶ್ ಅಷ್ಟೇ.
ಸರ್, ಇವಾಗ ಪ್ರೊಡ್ಯೂಸರ್ ಅಂದರೆ ಅನ್ನದಾತ ಅಂತ ಹೇಳ್ತಾರೆ. ಈ ಅನ್ನದಾತರಿಗೆ ತಗಡು ಅನ್ನೋ ವಿಷಯ ಎಷ್ಟು ಒಳ್ಳೆಯದು ನಿಮ್ಮ ಪ್ರಕಾರ? ಇದು ಯಾವ ಥರ ನೀವು ಹೇಳೋದಾದರೆ ಏನಂತ ಹೇಳ್ತೀರಾ?
ಮೇಡಮ್, ಯಾರೋ ಅವ್ರ ಬಾಯಲ್ಲಿ ಬಂದಿದ್ದ ವರ್ಣಿಗೆ ನಮಗೆ ಕೇಳಿದ್ರೆ ನಾವೇನು ಹೇಳೋದು? ತಗಡು ಅನ್ನೋದೇನೋ ನನಗೇನೋ ಯೂಸ್ವಲ್ ಮಾತಾಡ್ತಿರ್ತಾರೆ, ಏಯ್ ಏ ತಗಡು ಏ ತಗಡು ಥರ ಮಾತಾಡ್ತಿಲ್ಲ ಅಂತಾರೆ ನಮ್ಮ ಕನ್ನಡದಲ್ಲಿ. ನಾವಂತೂ ಮಾತಾಡಲ್ಲ, that is common ಭಾಷೆ in available in Kannada language. ಅದ್ಯಾವುದೋ ಒಂದು ಫ್ಲಿಕ್ the moment ಅಂದಿರು ಅವ್ರು ದೊಡ್ಡವರು, ಅದು ಮಾತಾಡಬೇಕು ಬಿಡುವುದು ಅವ್ರ ವಿವೇಚನೆ ಬಿಟ್ಟಿದ್ದು, ನಾನು ಅದು ಹೇಳೋಕ್ಕೆ ತಯಾರಿಲ್ಲ. ಅದೇನು ಕೆಟ್ಟ ಮೀನಿಂಗ್ ಏನಿಲ್ಲ, but has told like this ಹೇಳಿದ್ದು ಸತ್ಯ. ಅದ್ರ ಬಗ್ಗೆ ನನ್ನ ಅಭಿಪ್ರಾಯ ಏನು ಕೇಳ್ಬಿಟ್ಟು ನಂದೇನು ನೋ ಕಾಮೆಂಟ್ಸ್ ಅಬೌಟ್ this.
Sir, ನೀವು ಇಂಡಸ್ಟ್ರಿನಲ್ಲಿ ಇಷ್ಟೊಂದು ವರ್ಷ ಇದ್ದೀರಾ, ಆ, ಹಿಂದೆ ಯಾವತ್ತಾದರೂ ಈ ಥರ ಕಾಂಟ್ರವರ್ಸಿಗಳೇನಾದರೂ ಆಗಿತ್ತಾ?
ನನ್ನ ಪ್ರಕಾರ ಸಕ್ಸಸ್ ಪಿಕ್ಚರ್ ಸಕ್ಸಸ್ ಆಗಿದ್ದಕ್ಕೆ ಇದೆಲ್ಲ ಬಂದಿದೆ. ಸಕ್ಸಸ್ ಆಗದಿದ್ರೆ ಯಾರು ಮಾತಾಡ್ತಿರಲ್ಲ ಅನ್ಸುತ್ತೆ ನನಗೆ, ಅಲ್ವಾ? ಒಂದು ಮೂವಿ ಸಕ್ಸಸ್ ಆದಮೇಲೆ ಇವತ್ತಿನ ದಿನಗಳಲ್ಲಿ ಒಂದು ಮೂವಿ ಐವತ್ತು ದಿನ ಓಡಬೇಕು ಅಂದರೆ ಈ O T T already O T ಟಿಯಲ್ಲೂ release ಆಗಿಬಿಟ್ಟಿದೆ ಅದು ಕಾಟೇರ. ಇಷ್ಟಾದಮೇಲೆ ಇದು ಮಾತಾಡೋದ್ರಿಂದ ಏನು ಯಾರಿಗೆ ಅನುಕೂಲ ನನಗೆ ಗೊತ್ತಿಲ್ಲ. Ultimate ultimate beneficiary who I don't know, why this quarrel is happened I don't know. ನೀವು ಮಾಧ್ಯಮದವ್ರಿಗೆ ಭವಿಷ್ಯ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ತಿಳ್ಕೊಂಡಿರ್ತೀರ. ಗೊತ್ತಿದ್ರೆ ನನಗೂ ಕೂಡ ಹೇಳಿ, ನಾನು ತಿಳ್ಕೊತೀನಿ ಮುಂದೆ.
ಆ, ಸರ್, ಅದೇ ಈ ಕೊನೆಯದಾಗಿ ನೀವು ಈ ಟೈಟಲ್ ರಿಜಿಸ್ಟ್ರೇಷನ್ ಬಗ್ಗೆ ಇದು ಕೊನೆಯದಾಗಿ ನೀವೇನು ಇದನ್ನ ಇಲ್ಲಿಗೆ ಮುಗಿಸಿ ಅಂತ ಈ ಥರ ಏನಂತ ಹೇಳಕ್ ಪಡ್ತಿ ಇಷ್ಟಪಡ್ತೀರಾ?
ನೋಡಿ, ಈಗ ಟೈಟ್ಲ್ ವಿಚಾರ ಬಂದಾಗ ಅಬ್ಸಲ್ಯೂಟ್ ರಾಕ್ಲೈನ್ ವೆಂಕಟೇಶ್ ಅವರು ಇನ್ನು ಬಿಟ್ಟು ಅವ್ರ ಮಧ್ಯೆ ಏನೇನು ವಾದ ವಿವಾದಗಳಾಗಿದೆ ಅವರವ್ರ ವಿವೇಚನೆ ಬಿಟ್ಟಿತ್ತು. ಬಟ್ ವಾಣಿಜ್ಯ ಮಂಡಳಿ ತಂದು ಮಧ್ಯೆ ಬಂದು ಮಾತಾಡೋದ್ರೆ ಮಾತಾಡೋಕೆ ರೆಡಿ ಇದೆ. ಬಟ್ ಆದರೆ ಇದು ವಾಣಿಜ್ಯ ಮಂಡಳಿ ಮ್ಯಾಟ್ರಲ್ಲ, ನಮ್ಮದು ಟೈಟ್ಲ್ ವಿಚಾರ ಸಂಬಂಧಪಟ್ಟಂಗೆ ಕ್ಲಾರಿಟಿ ಕೊಟ್ಬಿಟ್ಟಿದ್ದೀನಿ ನಾನು ನಮ್ಮ ಕಡೆಯಿಂದ. ಅದರಿಂದ this matter ಇಲ್ಲಿಗೆ ಕ್ಲೋಸ್ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ವಾಣಿಜ್ಯ ಮಂಡಳಿ ಪರವಾಗಿ ಅವ್ರು ಕೇಳ್ಕೊತೀನಿ, let them close this, because ಜನ ನೋಡ್ತಾ ಇರ್ತಾರೆ. ಕೋಟ್ಯಾಂತರ ಅಭಿಮಾನಿಗಳು ಮಾಡೋ ದರ್ಶನ್ಗಿರೋ ಫ್ಯಾನ್ಸು ಭವಿಷ್ಯ ನನ್ನ ಕನ್ನಡ ಚಿತ್ರರಂಗದ ಒನ್ ಆಫ್ the top ಅವರೋ one of the top hero. ಅವ್ರಿಗೆ ಅವ್ರಿಗೆ ಆದ ವರ್ ಬೆಲೆ ಇದೆ, ಅವ್ರದ್ದೇ ಆದ ವರ್ಚಸ್ಸಿದೆ. ಉಮಾಪತಿ ಗೌಡರು ಕೂಡ ಒಳ್ಳೆ ದೊಡ್ಡ ನಿರ್ಮಾಪಕರು, ಅವರು ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟು, ಒಂದು ದೊಡ್ಡ ಪಕ್ಷದಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಂತಿರೋರು. ಈ ವಿಚಾರಗಳನ್ನು ಅವ್ರವ್ರ ಗೌರವಗಳನ್ನು ಅವ್ರು ಕಳ್ಕೊಳ್ಳೋದು ಬೇಡ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ದಯವಿಟ್ಟು please kindly close the matter issue now itself ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ತುಂಬ thank you sir, ಈ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.